ನಮಸ್ತೆ. ಸರ್ವ ಸುಂದರ ನಾಡು ಒಂದು ಸುಮಧುರವಾದ ಸುಲಭವಾಗಿ ಹಾಡಬಹುದಾದ ದೇಶಭಕ್ತಿ ಗೀತೆ. ಇದನ್ನು ಈ ವಿಡಿಯೋದಲ್ಲಿ ಎರಡು ರೀತಿಗಳಲ್ಲಿ ಹಾಡಿದ್ದೇನೆ. ಮೊದಲನೇದು ಅತಿ ಸುಲಭವಾಗಿ ಎಲ್ಲರೂ ಹಾಡಬಹುದಂಥದ್ದು, ಅಂದರೆ ಪಲ್ಲವಿ ಮತ್ತು ಎಲ್ಲ ಚರಣಗಳನ್ನು ಕೂಡ ಒಂದೇ ಧಾಟಿಲಿ ಒಂದೇ ಟ್ಯೂನಲ್ಲಿ ಹಾಡುವಂಥದ್ದು. ಅದನ್ನೇ ನೋಡೋಣ. ಸರ್ವ ಸುಂದರ ನಾಡು ವೀರವರ್ಯರ ಬೀಡು, ಕರ್ಮಭೂಮಿಯ ನೋಡು ಭಾರತದೊಳಿಲ್ಲಿ. ಸರ್ವ ಸುಂದರ ನಾಡು ವೀರವರ್ಯರ ಬೀಡು, ಕರ್ಮಭೂಮಿಯ ನೋಡು ಭಾರತದೊಳಿ. ಸರ್ವ ಸುಂದರ ನಾಡು ವೀರವರ್ಯರ ಬೀಡು, ಕರ್ಮಭೂಮಿಯ ನೋಡು ಭಾರತದೊಳಿಲ್ಲಿ. ಸರ್ವ ಸುಂದರ ನಾಡು. ಸಾಗರದ ಅಂಚಿನಲಿ ಹಿಮಗಿರಿಯ ಪಾದದಲ್ಲಿ ದಿವ್ಯ ಭೂಭಾಗವಿದು ಮೆರೆಯುತ್ತಿಹುದಿಲ್ಲಿ. ಸರ್ವ ಸುಂದರ ನಾಡು. ಪುಣ್ಯ ನದಿಗಳ ತಟದಿ ಭವ್ಯ ದೇಗುಲ ನೆಲೆಸಿ ಸರ್ವಶಕ್ತಿಯ ರೂಪ ಬೆಳಗುತ್ತಿಹುದಿಲ್ಲಿ. ಸರ್ವ ಸುಂದರ ನಾಡು. ವೇದಘೋಷವಗೈವ ಋಷಿವರ್ಯರಾಶ್ರಮವು ಸಾಧು ಸಂತರ ಬಾಳ್ವೆ ಸಾಗುತ್ತಿಹುದಿಲ್ಲಿ. ಸರ್ವ ಸುಂದರ ನಾಡು. ಸೌಜನ್ಯದ ಪುಷ್ಪ ಘಮ ಘಮಿಸಿ ಸೂಸಿರಲು ಸೌಹಾರ್ದದ ಎಲ್ಲರೂ ಬೀಸುತ್ತಿಹುದಿಲ್ಲಿ. ಸರ್ವ ಸುಂದರ ನಾಡು.
ವಿಶ್ವಶಾಂತಿಯ ನಾದ ಜಗಕ್ಕೆಲ್ಲ ಹರಡಿರಲು ವಿಶ್ವದೃಷ್ಟಿಯ ಕೇಂದ್ರ ತೋರುತಿಹುದಿಲ್ಲಿ. ಸರ್ವ ಸುಂದರ ನಾಡು ವೀರವರ್ಯರ ಬೀಡು ಕರ್ಮಭೂಮಿಯ ನೋಡು ಭಾರತದೊಳಿಲ್ಲಿ. ಸರ್ವ ಸುಂದರ ನಾಡು ವೀರವರ್ಯರ ಬೀಡು ಕರ್ಮಭೂಮಿಯ ನೋಡು ಭಾರತದೊಳಿಲ್ಲಿ. ಸರ್ವ ಸುಂದರ ನಾಡು ವೀರವರ್ಯರ ಬೀಡು ಸರ್ವ ಸುಂದರ ನಾಡು ಸರ್ವ ಸುಂದರ ನಾಡು.
ಈಗ ಎರಡನೇ ರೀತಿ ನೋಡೋಣ. ಇದರಲ್ಲಿ ಪಲ್ಲವಿ ಈಗ ಮೊದಲು ಹೇಳಿದ ಅದೇ ಧಾಟಿಲೇ ಅದೇ ಟ್ಯೂನಲ್ಲೇ ಬರುತ್ತೆ. ಚರಣಗಳನ್ನು ಮಾತ್ರ ಸ್ವಲ್ಪ ವ್ಯತ್ಯಸ್ತವಾಗಿ ಹಾಡುವಂಥದ್ದು.
ಸರ್ವ ಸುಂದರ ನಾಡು ವೀರವರ್ಯರ ಬೀಡು ಕರ್ಮಭೂಮಿಯ ನೋಡು ಭಾರತದೊಳಿ. ಸರ್ವ ಸುಂದರ ನಾಡು ವೀರವರ್ಯರ ಬೀಡು ಕರ್ಮಭೂಮಿಯ ನೋಡು ಭಾರತದೊಳಿಲ್ಲಿ. ಸರ್ವ ಸುಂದರ ನಾಡು ವೀರವರ್ಯರ ಬೀಡು ಕರ್ಮಭೂಮಿಯ ನೋಡು ಭಾರತದೊಳಿಲ್ಲಿ. ಸರ್ವ ಸುಂದರ ನಾಡು. ಸಾಗರದ ಅಂಚಿನಲಿ ಹಿಮಗಿರಿಯ ಪಾದದಲ್ಲಿ ದಿವ್ಯ ಭೂಭಾಗವಿದು ಮೆರೆಯುತ್ತಿಹುದಿಲ್ಲಿ. ಸರ್ವ ಸುಂದರ ನಾಡು.
ಪುಣ್ಯ ನದಿಗಳ ತಟದಿ ಭವ್ಯ ದೇಗುಲ ನೆಲೆಸಿ ಸರ್ವಶಕ್ತಿಯ ರೂಪ ಬೆಳಗುತ್ತಿಹುದಿಲ್ಲಿ ಸರ್ವ ಸುಂದರ ನಾಡು. ವೇದ ಘೋಷವಗೈವ ಋಷಿವರ್ಯರಾಶ್ರಮವು ಸಾಧು ಸಂತರ ಬಾಳ್ವೆ ಸಾಗುತ್ತಿಹುದಿಲ್ಲಿ ಸರ್ವ ಸುಂದರ ನಾಡು. ಸೌಜನ್ಯದ ಪುಷ್ಪ ಘಮಘಮಿಸಿ ಸೂಸಿರಲು ಸೌಹಾರ್ದದ ಎಲರು ಬೀಸುತ್ತಿಹುದಿಲ್ಲಿ ಸರ್ವ ಸುಂದರ ನಾಡು. ವಿಶ್ವಶಾಂತಿಯ ನಾದ ಜಗಕ್ಕೆಲ್ಲ ಹರಡಿರಲು ವಿಶ್ವದೃಷ್ಟಿಯ ಕೇಂದ್ರ ತೋರುತಿಹುದಿಲ್ಲಿ ಸರ್ವ ಸುಂದರ ನಾಡು. ಸರ್ವ ಸುಂದರ ನಾಡು ವೀರವರ್ಯರ ಬೀಡು ಕರ್ಮಭೂಮಿಯ ನೋಡು ಭಾರತದೊಳಿಲ್ಲಿ ಸರ್ವ ಸುಂದರ ನಾಡು ವೀರವರ್ಯರ ಬೀಡು ಕರ್ಮಭೂಮಿಯ ನೋಡು ಭಾರತದೊಳಿಲ್ಲಿ ಸರ್ವ ಸುಂದರ ನಾಡು ವೀರವರ್ಯರ ಬೀಡು ಸರ್ವ ಸುಂದರ ನಾಡು ಸರ್ವ ಸುಂದರ ನಾಡು.
ಧನ್ಯವಾದಗಳು. ವಿವಿಧ ಭಾಷೆಗಳ ಭಕ್ತಿಗೀತೆ, ಭಾವಗೀತೆ, ದೇಶಭಕ್ತಿಗೀತೆ, ಸ್ತೋತ್ರ, ಶ್ಲೋಕಗಳು, ಹೀಗೆ ವೈವಿಧ್ಯಮಯವಾದ ಹಾಡುಗಳು, ಪ್ರಕೃತಿ ಮತ್ತು ಭಾರತೀಯ ಸಂಸ್ಕೃತಿಗೆ ಸಂಬಂಧಿಸಿದ ವಿಡಿಯೋಗಳು, ಆಯುರ್ವೇದ, ಬ್ಯಾಂಕಿಂಗ್ ಇತ್ಯಾದಿ ಜನೋಪಯೋಗಿ ವಿಷಯಗಳ ಮಾಹಿತಿಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುವ ಉದ್ದೇಶದಿಂದ PrakritiSamskriti ಎಂಬ ಹೆಸರಿನ ಈ ನಮ್ಮ ಚಾನಲನ್ನು ಆರಂಭಿಸಿದ್ದೇವೆ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ.